ಮೊನ್ನೆ ದಿವಸ ನಡೆದಿರ್ತಕ್ಕಂಥ ಕಾಶ್ಮೀರದಲ್ಲಿಯ ಘಟನೆ ಭಾಳ ದುರ್ಘಟನೆ ಒಂದು ನಡೆದಿದೆ. ನಾವು ಯಾರು ಕೂಡ ಊಹಿಸಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು ಮತ್ತೊಮ್ಮೆ ತಮ್ಮ ತಾಂಡವ ನೃತ್ಯ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕಳೆದ 11 ವರ್ಷದ ಅವಧಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ವಿಶೇಷವಾಗಿ ಆರ್ಟಿಕಲ್ 370ಯನ್ನು ತೆಗೆದು ಹಾಕಿದ ಮೇಲೆ ಭಾಳ ಅದ್ಭುತವಾಗಿ ಇವತ್ತು ಇಡೀ ಜಮ್ಮು ಕಾಶ್ಮೀರ ಬೆಳವಣಿಗೆ ಆಗ್ತಾಯಿತ್ತು. ಲಕ್ಷಾಂತರ ಜನ ಇಡೀ ದೇಶದಿಂದ ಇವತ್ತಲ್ಲಿ ಹೋಗಿ ಪ್ರವಾಸೋದ್ಯಮ ಕೂಡ ಭಾಳ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುವಂಥ ನಡೆದಿತ್ತು. ಆದರೆ ಮತ್ತೊಮ್ಮೆ ಇವತ್ತು ಇಸ್ಲಾಮಿಕ್ ಭಯೋತ್ಪಾದಕರು ಮತ್ತು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಬಂದು ಮೊನ್ನೆ ದಿವಸ ಇಡೀ ದೇಶದ ಸುಮಾರು 26-27 ಜನರ ಹತ್ಯೆಯನ್ನು ಮಾಡಿದ್ದಾರೆ. ಒಂದು ಅರ್ಥ ಮಾಡ್ಕೋಬೇಕು, ಈ ಬೆಂಬಲಿಗರು ಮಾಡ್ತಕ್ಕಂಥ ದೇಶದವ್ರಿಗೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಳಿಗಾಲ ಇಲ್ಲ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ಹಿಂದೆ ಕೂಡ ಪುಲ್ವಾಮಾ ಘಟನೆ ನಡೆದಂಥ ಸಂದರ್ಭದಲ್ಲಿ ಕೂಡ ನಾವು ಭಾರತ ದೇಶ ಏನು ಅನ್ನೋದಂತನ್ನು ತೋರಿಸ್ಕೊಡೋದಂಥದ್ದನ್ನು ಮಾಡಿದೆ. ಇವತ್ತು ನೀವು ಮತ್ತೊಮ್ಮೆ ಭಾರತವನ್ನು ಕೆಣಕುವಂಥ ಪ್ರಯತ್ನವನ್ನು ಉಗ್ರವಾದಿಗಳು ಮಾಡಿದರೆ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾಡ್ತಾರೆ. ಇವತ್ತೇನು 26 ಜನ ಬಲಿದಾನ ಆಗೈತೆ, ಅವ್ರು ಯಾರ್ದು ಬಲಿದಾನ ವ್ಯರ್ಥ ಆಗದ ರೀತಿಯಲ್ಲಿ ಭಾರತವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆಗುತ್ತೆ.
ಏನು ಪಹಲ್ಗಾಂವ್ ಒಳಗೆ ಉಗ್ರರು ನಮ್ಮ ಭಾರತದ 26 ಜನರನ್ನು ಕೊಂದಿರುವಂಥ ವರದಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಭಾರತದೊಳಗೆ ಇದು ಒಂದೇ ಸರಿ ಅಲ್ಲ, ಇದು ಹಲವಾರು ಬಾರಿ ಈ ಪಾಕಿಸ್ತಾನದ ಒಂದು ಏನು ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ದಾರೆ ಕೆಲವಷ್ಟು ಉಗ್ರಗಾಮಿಗಳು. ಇದು ಪದೇ ಪದೇ ನಮ್ಮ ಭಾರತ ದೇಶದ ಜನರಿಗೆ ಕೊಲ್ಲುವಂಥ ಕೆಲಸ ಆಗಿದೆ. ಇವತ್ತು ಈ ಸಂದರ್ಭದೊಳಗೆ ನಮ್ಮ ನರೇಂದ್ರ ಮೋದಿಯವರ ಸರ್ಕಾರದ ಇವರ ನೇತೃತ್ವದಲ್ಲಿ ಇವತ್ತು ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಉತ್ತರವನ್ನು ನೀಡಬೇಕು. ಯಾಕಂದರೆ ಇದು ಪದೇ ಪದೇ ಆಗೋದ್ರಿಂದ ನಮ್ಮ ದೇಶಕ್ಕೆ ಬಹಳಷ್ಟು ತೊಂದರೆ ಆಗ್ತಾಯಿದೆ. ಯಾಕಂದರೆ ಅವರು ಈ ಒಂದು ಉಗ್ರಗಾಮಿಗಳನ್ನು ಬೆಳೆಸುವಂಥ ಕೃತ್ಯ ಪಾಕಿಸ್ತಾನ. ಯಾಕಂದರೆ ಪಾಕಿಸ್ತಾನ ಏನಾಗಿದೆ, ಅವ್ರಿಗೆ ಯಾವುದೇ ರೀತಿಯಿಂದ ಕೆಲಸ ಇಲ್ಲ, ಬರೀ ಭಾರತ ದೇಶವನ್ನು ಹೆಂಗೆ ಹಾಳು ಮಾಡಬೇಕು, ಯಾವ ರೀತಿ ಜನರಿಗೆ ಹೊಡಿಬೇಕು, ಯಾವ ರೀತಿಯಿಂದ ಅವ್ರಿಗೆ ಬೆದರಿಸುವಂಥ ಒಂದು ಏನು ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಆ ಪಾಕಿಸ್ತಾನದ ಎಲ್ಲ ಅಲ್ಲಿ ಇರುವಂಥ ರಾಜಕಾರಣಿಗಳು. ವಿಶೇಷವಾಗಿ ಇಲ್ಲೇ ಸೆಕ್ಯುರಿಸಮ್ ಅಂತೇಳಿ ಕೆಲವಷ್ಟು ಅವ್ರಿಗೆ ಸಪೋರ್ಟನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ 36 ಜನ ಅಲ್ಲೇ ಸತ್ತ ಹೆಣಗಳಾಗಿದ್ದಾರೆ. ನಮ್ಮ ದೇಶದ ನಾಗರಿಕರು, ಅವರ ಪಾಪ ಅವರ ಕುಟುಂಬ ಸಮೇತ ಅಲ್ಲಿ ಕಾಶ್ಮೀರ ಅಂಥದ್ದು ಒಂದು ಉಗ್ರಗಾಮಿಗಳು ಆಗಿತ್ತು, ಅದು ಜಮ್ಮು ಕಾಶ್ಮೀರ ಅಂತೇಳಿ ಹೆದರ್ತಿದ್ರು. ನರೇಂದ್ರ ಮೋದಿ ಅವರ ಸರ್ಕಾರ ಬಂದಾಗ ಇವತ್ತು ಅಲ್ಲಿ ಟೂರಿಸಮ್ ಆಯಿತು. ಕೆಲವಷ್ಟು ಜನ ಹೋಗಿ ಅಲ್ಲಿ ನೋಡ್ಬೇಕಂತೇಳಿ ಕೆಲವಷ್ಟು ಜನರು ಹೋಗಿ ಅಲ್ಲೇ ಟೂರಿಸಮ್ ಹೋಗಿ ಅಲ್ಲೇ ಅವರ ಕುಟುಂಬ ಸಮೇತ ಹೋಗಿ ಅಲ್ಲೇ ಹೋಗಿ ನೋಡಿ ಬರ್ತಿದ್ರು. ಇವತ್ತು ಅಂಥ ಸಂದರ್ಭದಲ್ಲಿ ಅಲ್ಲಿ ಆ ಜನರಿಗೆ ಬಂದು ಕೊಲ್ಲುಗಲ್ಲಿದ್ದಾರಲ್ಲ, ಅದು ಜಾತಿ ಜಾತಿ ಕೇಳಿ ಹೊಡೆದ್ರು. ಇದ್ರೊಳಗೆ ನಮ್ಗೆ ಕಾಣ್ತಾ ಇದೆ, ಅವರ ಕಣ್ಣಲ್ಲಿ ಕಾಣ್ತಾ ಇದೆ ಅವರು ಎಷ್ಟು ದ್ವೇಷ ಇಟ್ಕೊಂಡ್ರೆ ನಮ್ಮ ಭಾರತ ದೇಶ ಮೇಲೆ ಅಂತೇಳಿ. ಕೆಲವಷ್ಟು ಇಲ್ಲೇ ಕರ್ನಾಟಕದಿಂದ ಹೋಗ್ತಾ ಇದ್ದಾರೆ ಬರೀ ರಾಜಕೀಯವಾಗಿ. ಯಾಕಂದ್ರೆ ಅಲ್ಲಿ ಸತ್ತಾಗ ಇವ್ರು ಹೋಗಿ ಅಷ್ಟು ಒಂದು ಸಂಭಾಷಣೆ ಹೇಳಿ ನಾವು ನಿಮ್ಮ ಜೊತೆಗದ್ದೇವೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನೀವು ದೇಶದ ಅಭಿಮಾನಿಗಳಿದ್ರೆ ಈಗಾಗಲೂ ಎಚ್ಚರಗೊಂಡು ಭಾರತವನ್ನು ಎಲ್ಲರೂ ಸಂರಕ್ಷಣೆ ಮಾಡುವಂಥ ಕೆಲಸ ಭಾರತದ ನಾಗರಿಕರಿದೆ, ಭಾರತದ ರಾಜಕಾರಣಿಗಳಿಗಿದೆ. ಇವತ್ತು ಬರೀ ಒಂದು ಸ್ಪಂದನೆ ಮಾಡ್ಕೊಂತ ನಾವು ಅವ್ರ ಜೊತೆಗಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳ್ಕೊಂತ ಹೇಳೋದು ಸುಳ್ಳು ಬಿಟ್ಟು ನಮ್ಮ ಭಾರತ ಅಖಂಡ ಉಳಿಸುವಂಥ ಕೆಲಸ ಈ ಒಂದು ಸರ್ಕಾರ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.